ಜ್ಯೋತಿಷ್ಶಾಸ್ತ್ರದಲ್ಲಿ ಗ್ರಹಗಳು ಉಚ್ಚ ಆಗಿದ್ದರೆ ಅದು ಅದ್ಭುತವಾದ ಫಲಗಳು ನೀಡ್ತವೆ ಅಂತ ಜ್ಯೋತಿಷ್ಶಾಸ್ತ್ರದ ಪುರಾತನ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಮತ್ತು ನಾವು ಕೂಡ ನಮ್ಮ ದಿನನಿತ್ಯದ ಏನು ಕನ್ಸಲ್ಟೇಷನ್ಸ್ ಚಾರ್ಟ್ಗಳಲ್ಲಿಯೂ ಕೂಡ ಅದು ನಿಜವಾಗಿ ಬಂದಿದೆ ಮಿತ್ರ. ಒಂದು ಗ್ರಹ ಉಚ್ಚ ಆಗಿರಬೇಕು ಅಥವಾ ಸ್ವಂತ ಮನೆಯಲ್ಲಿರಬೇಕು, ಏನು ಥರ್ಡ್ ಕ್ಯಾಟಗರಿ ಫ್ರೆಂಡ್ಲಿ ಮನೆಯಲ್ಲಿರಬೇಕು ಅಥವಾ ಕೇಂದ್ರದಲ್ಲಿರಬೇಕು ಅನ್ನೋದೊಂದು ಬೇರೆ ಬೇರೆ ವೇರಿಯಂಟ್ಸು ಬರ್ತವೆ. ಅದರಲ್ಲಿ ನಂಬರ್ ಒನ್ ನನ್ನ ಪ್ರಕಾರ ಸ್ವಂತ ಮನೆ ನಂಬರ್ ಒನ್ನು, ನಂಬರ್ ಟು ಉಚ್ಚ. ತುಂಬ ಜನರು ಉಚ್ಚ ಇದ್ದರೆ ಬೆಸ್ಟ್ ಅಂತಾರೆ, ಬಟ್ ನನ್ನ ಅನುಭವದ ಪ್ರಕಾರ ಸ್ವಂತ ಮನೆ ಅದ್ಭುತ. ಸೆಕೆಂಡ್ ಕ್ಯಾಟಗರಿಯಲ್ಲಿ ಬರೋದು ಉಚ್ಚ. ಓಕೆ ಓಕೆ ಇರಲಿ, ಬಟ್ ಇವತ್ತಿನ ಟಾಪಿಕ್ ಅದಲ್ಲ. ಸೂರ್ಯ ಉಚ್ಚನಾಗಿದ್ದರೆ ನೇಮ್, ಫೇಮ್, ಅಧಿಕಾರ, ಅಥಾರಿಟಿ, ಪಾಲಿಟಿಕ್ಸು, ಗೌರ್ಮೆಂಟ್ ಜಾಬಲ್ಲಿ ಅದ್ಭುತವಾದ. ಸ್ಪೆಷಲಿ ಸಿಂಹರಾಶಿಯಲ್ಲಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಕೇಂದ್ರದಲ್ಲಿದ್ದಾಗ hundred percent ninety percent government job ಆಗ್ತದೆ. ಯೌವನಾವಸ್ಥೆಯಲ್ಲಿ ಅಥವಾ ಇನ್ನೇನು ಕಾಲೇಜ್ ಮುಗಿಸಿ ಜಾಬ್ ಹತ್ತುವಂಥ ಸ್ಥಿತಿಯಲ್ಲಿದ್ದಾಗ ಆಗ ಬಂದರೆ ಓಕೆ, ಬೇರೆ ಟೈಮಲ್ಲಿ ಬಂದರೆ ಏನು ಉಪಯೋಗ ಇಲ್ಲ ಅದು. ಸೊ ಬುಧ ಉಚ್ಚ ಇದ್ದರೆ ವ್ಯಕ್ತಿಗೆ ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುತ್ತೆ, I Q ಚೆನ್ನಾಗಿರುತ್ತೆ, ಇಂಟೆಲಿಜೆನ್ಸ್ ಚೆನ್ನಾಗಿರುತ್ತೆ, memory power, sharpness of mind, ಲೆಕ್ಕ ಮಾಡುವಂಥದ್ದು ಕಲೆ, ಬಿಸ್ನೆಸ್ಸಲ್ಲಿ ತಲೆ ಓಡಿಸೋದು, ಸೇಲ್ಸು, ಮಾರ್ಕೆಟಿಂಗು, ಬ್ಯಾಂಕಿಂಗು, ಫೈನಾನ್ಸು, ಗಣಿತ, ಇದರಲ್ಲಿ ತುಂಬ ಚೆನ್ನಾಗಿ ಬುಧ ಉಚ್ಚ ಆಗಿದ್ದರೆ ಫಲ ನೀಡ್ತದೆ. ಇನ್ನು ಮಂಗಳ ಉಚ್ಚ ಆಗಿದೆ, ಕರೇಜಿಯಸ್ ಇರ್ತಾನೆ, ಬ್ರೇವರ್ ಆಗಿರ್ತಾನೆ, ಧೈರ್ಯ ಜಾಸ್ತಿ ಇರುತ್ತೆ, ಗುಂಡಿಗೆ ತುಂಬ ಗಟ್ಟಿಯಾಗಿರುತ್ತೆ, ಸ್ಪೋರ್ಟಿವ್ ಆಗಿರ್ತಾನೆ, ಆ್ಯಕ್ಟಿವ್ ಆಗಿರ್ತಾನೆ, ಎಂಥೂಸಿಯಾಸ್ಟಿಕ್ ಆಗಿರ್ತಾನೆ. ಒಂದು ಏನಾದರೂ ಹೊಸದು ಹೊಸದು ಇನಿಷಿಯೇಷನ್ ತಗೊಳ್ಳಿಕ್ಕೆ ಸದಾಕಾಲ ಸಿದ್ಧನಿರ್ತಾನೆ. ಇವೆಲ್ಲ ಮಾರ್ಸ್ ಅಥವಾ ಮಂಗಳ ಉಚ್ಚ ಇದ್ದಾಗ ನೋಡ್ಲಿಕ್ಕೆ ಸಿಗ್ತದೆ. ಶನಿ ಉಚ್ಚ ಇದ್ದ ಹನ್ನೊಂದನೇ ಮನೆ, ಹತ್ತನೇ ಮನೆ, ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆಗೆ ಕನೆಕ್ಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವನ ಮಹಾದಶ ಅಂತರ್ದಶದಲ್ಲಿ ಅದ್ಭುತವಾದ ಹಣ ಆಗಿರ್ಬೋದು, ನೇಮು, ಫೇಮು, ಕರಿಯರ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಲಾಭ ತಂದು ಕೊಡ್ತಾನೆ. ಗುರು ಉಚ್ಚ ಆಗಿದ್ರೆ ಅವನು ಯಾವುದೇ ಮನೆಯಲ್ಲಿರಲಿ, ಗುರು ಉಚ್ಚ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಎಂಟನೇ ಮನೆ ಆದರೂ ಪರವಾಗಿಲ್ಲ, ಆರು ಆದರೂ ಪರವಾಗಿಲ್ಲ, ಹನ್ನೆರಡು ಆದರೂ ಪರವಾಗಿಲ್ಲ, ಉಚ್ಚ ಗುರು is good. Specially ವ್ಯಕ್ತಿ ಧಾರ್ಮಿಕನಾಗ್ತಾನೆ, ಟ್ರೆಡಿಷನ್ ಆಗ್ತಾನೆ, ಗುರು ಹಿರಿಯರನ್ನು ಒಂದು ಭಯ ಭಕ್ತಿಯಿಂದ ಕಾಣುವವನಾಗ್ತಾನೆ. ಸೊ ಇದೆಲ್ಲ ಗುರು ಉಚ್ಚದಿಂದ. ಮತ್ತು ಗುರು ಸ್ಪೆಷಲಿ ಉಚ್ಚ ಇದ್ದು ಹನ್ನೊಂದನೇ ಮನೆ, ಒಂಬತ್ತನೇ ಮನೆ, ಎರಡನೇ ಮನೆ, ಐದನೇ ಮನೆ ಕೇಂದ್ರದಲ್ಲಿ ಕೂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿಯ ಗುರುವಿನ ಮಹಾದಶ ಅಂತರ್ದಶದಲ್ಲಿ ಭಾಳ ಹ್ಯೂಜ್ ಕೊಡ್ತಾನೆ. ಬೇರೆ ಗ್ರಹಗಳು ಕೊಡ್ತವೆ, ಇಲ್ಲ ಅಂತಿಲ್ಲ. ಗುರು ಬಂದರೆ ಕೊಟ್ಟರೆ ಭಾಳ ಹ್ಯೂಜ್ ಕೊಡ್ತಾನೆ, ಕಿತ್ಕೊಂಡ್ರೆ ಬಹಳ ಹ್ಯೂಜ್ ಆಗಿ ಕಿತ್ಕೋತಾನೆ ಮಿತ್ರ. ಯಾಕಂದರೆ ಗುರು ಅಂದರೆ ಒನ್ ಆಫ್ the biggest ಗ್ರಹ ಇನ್ the whole ಸೌರಮಂಡಲ. ಅವನು ಏನು ಕೊಟ್ಟರು ದೊಡ್ಡದೇ ಕೊಡೋದು. ದೇಹ ಕೊಟ್ಟರೆ ದಪ್ಪ ದೇಹ ಕೊಡ್ತಾನೆ, ರೋಗ ಕೊಟ್ಟರೆ ಲಿವರಿಗೆ ಕೊಡ್ತಾನೆ, ದಪ್ಪ ಇದೆ liver. So height, weight, personality ಗುರು ಕೇಂದ್ರದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಗುರುನೇ ವೇಟ್ ಲಾಸಿಗೂ ಕೂಡ ಕಾರಣ. ತುಂಬ ಸಪೂರ ನಲ್ವತ್ತು ಕೆ ಜಿ, ಮೂವತ್ತೈದು ಕೆ ಜಿ, ಮೂವತ್ತೆರಡು ಕೆ ಜಿ ಇರ್ತಾರೆ, ಎಷ್ಟು ತಿನ್ನಿಸಿದ್ರು ಕೂಡ ಅಷ್ಟೇ ಅವರು. ಅದಕ್ಕೆ ಕಾರಕ ಬುಧ, ಗುರು, ನೀಚ ಗುರು ಇದೆಲ್ಲ ಕಾರಕ ಲಗ್ನದಲ್ಲಿ ಕೂತ. ಸೊ ಗುರುನು ಉಚ್ಚನಾಗಿದೆ, ಚೆನ್ನಾಗಿ ಕೊಡ್ತಾನೆ. ಹೊರಗಡೆ ಗುಡುಗು ಮಿಶ್ರಿತ ಮಳೆ ಬರ್ತಾ ಇದೆ, ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಡಿಸ್ಟರ್ಬೆನ್ಸ್ ಇರ್ಬೋದು ನಿಮಗೆ. ಸೊ ನೆಕ್ಸ್ಟು ರಾಹು ಇರ್ಬೋದು, ಕೇತು ಇರ್ಬೋದು, ಚಂದ್ರಮ ಇರ್ಬೋದು, ಎಲ್ಲರೂ ಉಚ್ಚ ಸ್ಥಿತಿಯಲ್ಲಿದ್ದಾಗ ಭಯಂಕರ ಪಾಸಿಟಿವ್ ಅಲ್ಲದೆ ಹೋದರೂ ಕೂಡ ಅಟ್ಲೀಸ್ಟ್ ನೆಗೆಟಿವ್ ಅಂತೂ ಮಾಡೋದಿಲ್ಲ ಅನ್ನೋದೊಂದು ಖಾತ್ರಿ ಇರುತ್ತೆ ಮತ್ತೆ. ಆದರೆ ಒಂದು ಗ್ರಹ ಯಾವತ್ತು ಉಚ್ಚಕ್ಕಿಂತ ನೀಚ ಸ್ಥಿತಿಯಲ್ಲಿ ಅದ್ಭುತವಾದ ರಿಸಲ್ಟ್ಸು ನನ್ನ ಅನುಭವದ ಪ್ರಕಾರ. ಓಕೆ, ಅದ್ಯಾರು ಅಂದರೆ ಶುಕ್ರ. ಶುಕ್ರ ಉಚ್ಚನಿದ್ದಾಗ ವ್ಯಕ್ತಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡ್ಲಿಕ್ಕೆ ಶುರು ಮಾಡ್ತಾನೆ. ಆರಾಮದಾಯಕವಾದ ಮಂಚ, ನೋ ಎಕ್ಸಸೈಸ್, ನೋ ವ್ಯಾಯಾಮ, ಕಾರಲ್ಲಿ ಹೋಗೋದು ಕಾರಲ್ಲಿ ಬರೋದು, ಬೈಕಲ್ಲಿ ಹೋಗೋದು ಬೈಕಲ್ಲಿ ಬರೋದು, love affairs, addiction, cigarette, alcohol, drugs, ಅನೈತಿಕ ಸಂಬಂಧ, ಮಹಿಳೆಯರ ಜೊತೆ ಸರಸ ಸಲ್ಲಾಪ. ಇವತ್ತು ಐಫೋನ್ ಸಿಕ್ಸ್ಟೀನ್ ರಿಲೀಸ್ ಆಗಿದೆ ಅಂದರೆ ಅದು ಇವತ್ತು ಬೇಕು ನನಗೆ. ಹೊಸ ಮಾರ್ಕೆಟಲ್ಲಿ ವೆಹಿಕಲ್ ರಿಲೀಸ್ ಆಗಿದೆ ಅಂದರೆ ಇವತ್ತು ಮನೆಯಲ್ಲಿ ಇರಬೇಕದು. ಸೊ ಒಟ್ಟಾರೆಯಾಗಿ ಶುಕ್ರ ಉಚ್ಚನಿದ್ದಾಗ ವ್ಯಕ್ತಿಗೆ ಸುಖದಿಂದ ಸಮಸ್ಯೆಗಳು ಬರ್ತವೆ ಮಿತ್ರ. ನೀವು ಅವನು ವಾಕಿಂಗೇ ಮಾಡೋದಿಲ್ಲ, ಎಲ್ಲಿ ಹೋದರೂ ಬೈಕ್ ಮೇಲೆ ಹೋಗೋದು, ಬೈಕ್ ಮೇಲೆ ಬರೋದು, ಆರಾಮಾಗಿರೋದು. ಒಬೆಸಿಟಿ ಬರ್ಬೋದು, ತಿಂದು ತಿಂದು ತಿಂದು, ಕುಡಿದು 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 ಆಲ್ಕೋಹಾಲ್ ಲಿವರ್ ಹಾಳಾಗ್ಬೋದು, ಸೇದಿ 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 ಲಂಗ್ಸ್ ಹಾಳಾಗ್ಬೋದು, ಡ್ರಗ್ಸ್ ತೊಗೊಂಡು ತೊಗೊಂಡು ಜೀವಕ್ಕೆ ಅಪಾಯ ಮಾಡ್ಕೋಬೋದು. ಸೊ ನಾನು ತುಂಬ ಜನರಿಗೆ ಹೇಳ್ತೀನಿ, ತಮ್ಮ ಮಕ್ಕಳ ಕನ್ಸಲ್ಟೇಷನ್ ತೆಗೆದುಕೊಳ್ಳುವಾಗ ಪಾಲಕರಿಗೆ ಅಕಸ್ಮಾತ್ ಅವರ ಮಗನ ಜಾತಕದಲ್ಲಿ ಯೌವನಾವಸ್ಥೆಯಲ್ಲಿ ಶುಕ್ರನ ಮಹಾದಶೆ ಅಥವಾ ಸ್ಪೆಷಲಿ ಮಹಾದಶೆ, ಅಂತರ್ದಶೆ ಅಲ್ಲ, ಅದು ಒನ್ ಇಯರ್ ಅಷ್ಟೇ ಇರುತ್ತೆ, ಟೂ ಇಯರ್ದು ಇರುತ್ತೆ. ಸ್ಪೆಷಲಿ ಶುಕ್ರನ ಮಹಾದಶೆ ಕಾಲೇಜ್ ಲೈಫಲ್ಲಿ ಬಂತು, ಶುಕ್ರ ಉಚ್ಚನಾಗಿದ್ದರೆ, ಶುಕ್ರ ರಾಹು ಜೊತೆ ಯುತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ಸ್ಟೂಡೆಂಟು ಆಲ್ಕೋಹಾಲಿಗೆ ಒಳಗೋಗ್ಬೋದು, ಸ್ಮೋಕಿಂಗ್ ಸ್ಟಾರ್ಟ್ ಮಾಡ್ಬೋದು, ಲವ್ ಎಫ್ ಐ ಎಲ್ ಬೀಳ್ಬೋದು, ಹುಡುಗಿಯರ ಜಂಜಾಟದಲ್ಲಿ ಹೋಗ್ಬೋದು.
ಹುಡುಗಿಯರಿಂದನೇ ಅವನು ತನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಮಾಡ್ಕೋಬೋದು, ದುಡ್ಡು ಹಾಳು ಮಾಡ್ಕೋಬೋದು. ಮತ್ತು ಶುಕ್ರ ಮಹಾದಶೆ ಸ್ಟೂಡೆಂಟ್ ಲೈಫಲ್ಲಿ ಬಂದಾಗ ಆ ಸ್ಟೂಡೆಂಟು ತಮ್ಮ ತಾಯಿ ತಂದೆಗೆ ನನಗೆ ಬೈಕ್ ಬೇಕೇ ಅಂತ ಕೂತ್ಕೋತಾನೆ. ಅವನಿಗೆ ಕೊಡಿಸ್ಲೇಬೇಕು. ಸ್ಪೆಷಲಿ ಲಗ್ನ, ಇದು ಲಗ್ನದಲ್ಲಿದ್ದ, ಹತ್ತನೇ ಮನೆಯಲ್ಲಿದ್ದ, ನಾಲ್ಕನೇ ಮನೆಯಲ್ಲಿದ್ದ, ಏಳನೇ ಮನೆಯಲ್ಲಿದ್ದ. ಸೊ ಶುಕ್ರ ಮಹಾದಶೆ ಸ್ಟೂಡೆಂಟ್ ಲೈಫಲ್ಲಿ ಬರೋದು ವೆರಿ ವೆರಿ ಬ್ಯಾಡ್. ವಿಶೇಷವಾಗಿ ಶುಕ್ರ ಉಚ್ಚ ಇದ್ದರೆ ಇನ್ನೂ ಬ್ಯಾಡ್. ಶುಕ್ರನ ಜೊತೆ ರಾಹು ಸೇರಿಕೊಂಡ್ರೆ ಅತಿ ಅತಿ ಬ್ಯಾಡ್ ಅದು. ಓಕೆ, ಶುಕ್ರ ರಾಹು ಸ್ಟೂಡೆಂಟಲ್ಲಿ ಜಾತಕದಲ್ಲಿ ಇತ್ತು, ಸ್ಟೂಡೆಂಟಿನ ಯೌವನಾವಸ್ಥೆಯಲ್ಲಿ ಕಾಲೇಜ್ ಲೈಫಲ್ಲೇ ಶುಕ್ರ ಅಥವಾ ರಾಹುವಿನ ಮಹಾದಶ ಅಂತರ್ದಶ ನಡೀತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ಸ್ಟೂಡೆಂಟಿಗೆ ಓದಲಿಕ್ಕೆ ಮನಸ್ಸು ಹತ್ತೋದೇ ಇಲ್ಲ. ಯಾವಾಗಲೂ ಎಂಟರ್ಟೈನ್ಮೆಂಟ್, ಯಾವಾಗಲೂ ಎಂಜಾಯ್ಮೆಂಟ್, ಯಾವಾಗಲೂ ಕುಡ್ಕೊಂಡು ತಿರ್ಗಾಡೋದು, ಯಾವಾಗಲೂ ಸೇದ್ಕೊಂಡು ತಿರ್ಗಾಡೋದು, ಸ್ಟೈಲು, ಮೋಜು, ಮಸ್ತಿ, ಬೈಕು, ಐಫೋನು, ಒಟ್ನಲ್ಲಿ ಎಂಜಾಯ್ ಮಾಡ್ಬೇಕು ಕಣ. ಇದೇನಿದೆ ಶುಕ್ರ ರಾಹು ಭಾಳ ಇಂಪಾರ್ಟೆಂಟ್ ಇದು ಸ್ಟೂಡೆಂಟ್ ಲೈಫಲ್ಲಿ ಬರಬಾರ್ದು ಇದು. ಓಕೆ, ಸ್ಟೂಡೆಂಟ್ ಲೈಫ್ ಮುಗಿದು ಕಾಲೇಜ್ ಮುಗಿದು ಜಾಬ್ ಹತ್ತಿದ ಮೇಲೆ ಬಂತು ಅಂದರೆ ಎ ಒನ್. ಓಕೆ, ಕೆಲವು ಸರಿ ಭಾಳನೇ ಜಾತಕ ಬ್ಯಾಡ್ ಇತ್ತು ಅಂದರೆ ಇವನ್ ಮದುವೆಯಾಗಿ ಐದಾರು ವರ್ಷ ಮಕ್ಕಳಾದ್ಮೇಲೂ ಕೂಡ ಎಕ್ಸ್ಟ್ರಾ ಮರೈಟಲ್ ಅಫೇರು ಕೂಡ ಹೊಂದ್ಬೋದು ವ್ಯಕ್ತಿ. ಸೊ ಅದು ಬೇರೆ. ಓಕೆ, ನನ್ನ ಸೀನಿಯರ್ ಒಬ್ಬರಿದ್ದರು ಮೆಡಿಕಲ್ ಓದುವಾಗ, ಹುಡುಗ ಮಹಾರಾಷ್ಟ್ರದ ಹುಡುಗ ಅಂತ. ಸೊ ಬರ್ತಾ ಬರ್ತಾ ಕುಡಿಯೋದು ಒಂದು ಎಷ್ಟು ಹೆವಿ ಆಗಿಬಿಡ್ತು ಅಂದರೆ ಬೆಳಗ್ಗೆ ಐದು ಗಂಟೆಗೆ ಆರು ಗಂಟೆಗೆ ಬೇಕಾದ ಬೆಳಗ್ಗೆಯಿಂದ ರಾತ್ರಿವರೆಗೂ ತ್ರೀ ಟು ಫೈವ್ ಕ್ವಾರ್ಟರ್ಸ್ ಅವನು ಕುಡಿತಿದ್ದ. ಭಾಳ ದೊಡ್ಡ ರಿಚ್ ಫ್ಯಾಮಿಲಿ ಅವನು, ಹೊಲ ಗದ್ದೆ ಶ್ರೀಮಂತರೆಲ್ಲ. ಓಕೆ, ಕೇಳಿ ಕೇಳಿದಾಗ ದುಡ್ಡು ಕೊಡ್ತಿದ್ರು. ಇವನಿಲ್ಲಿ ನಿಧಾನಗತಿಯಲ್ಲಿ ಜಾಸ್ತಿ ಜಾಸ್ತಿ ಮಾಡ್ತಾ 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 ಹೆವಿ ಅಡಿಕ್ಷನ್ ಆಗಿಬಿಟ್ಟ. ನಮಗವಾಗೇನೇನು ಜ್ಯೋತಿಷ್ಯದಲ್ಲಿ ಏನು ನಾಲೆಜ್ ಇರಲಿಲ್ಲ, ಎರಡು ಸಾವಿರದ ಎಂಟು ಒಂಬತ್ತರ ಮಾತಿದು. ಸೊ ಅವನ ಸ್ಥಿತಿ ಎಲ್ಲಿಗೆ ಬಂತು ಅಂದರೆ ರೋಡ್ ಸೈಡ್ ಬೀಳೋದು, ಈದ್ಗಾ ಮೈದಾನದಲ್ಲಿ ಹೋಗಿ ಮಲ್ಕೊಳ್ಳೋದು, ರಾತ್ರಿ ಎಲ್ಲ ಬಟ್ಟೆ ಇಲ್ಲ, ಚಾದರಿಲ್ಲ, ಹೊದಿಕೆ ಇಲ್ಲ, ಮಳೆ ಬರ್ತಾ ಇದೆ, ಬಿಸಿಲಲ್ಲಿ ಬೀಳೋದು, ರಸ್ತೆ ಪಕ್ಕದಲ್ಲಿ ಬೀಳೋದು, ದೊಡ್ಡ ಕುಡುಕನಾದವನು ಒಂದು ಕಾಲಕ್ಕೆ. ಅವನಿಗೆ ಮನೆಗೆ ಅವ್ರ ಪಾಲಕರು ಕರ್ಕೊಂಡು ಹೋದ್ರು ಕೂಡ ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಬಂದು ಮತ್ತೆ ಕಾಲೇಜ್ ಲೈಫಲ್ಲಿ ಮತ್ತೆ ಕುಡಿಯೋಕೆ ಶುರು ಮಾಡ್ದ. ಸೊ ಈ ರೀತಿ ಅವನ ಪೇರೆಂಟ್ಸ್ ಬಿಟ್ಟೇ ಬಿಟ್ರು ಆಸೆ. ಸೊ ಒಂದು ದಿನ ಬೆಳಗ್ಗೆ ನನಗೆ ಸಿಕ್ಕಿದ್ದ ಹೋಟ್ಲಲ್ಲಿ ಕೂತಾಗ, ಚೆನ್ನಾಗಿದ್ದ, ಕುಡ್ದಿರಲಿಲ್ಲ, ಕುಡಿಯೋಕೆ ಹೋಗೋವನಿದ್ದ. ನಾನು ಅವನಿಗೆ ಹಿಂದಿಯಲ್ಲಿ ಮಾತಾಡಿದೆ, ಮಹಾರಾಷ್ಟ್ರ ಮರಾಠಿ ಹುಡುಗ, ಸೀನಿಯರ್ ಅಂತ. ಏನಣ್ಣ ನೀನು ಬೆಳಗ್ಗೆಯಿಂದನೇ ಶುರು ಮಾಡ್ತೀಯ, ಸ್ವಲ್ಪ ಕಡಿಮೆ ಮಾಡೋಣ ಪ್ಲೀಸು, ಆರೋಗ್ಯ ಗೀರೋಗ್ಯ ಎಲ್ಲ ಹಾಳಾಗುತ್ತೆ, ಜನ ಎಲ್ಲ ನಗ್ತಾ ಇದ್ದಾರೆ, ಅದು ಇದು ಎಲ್ಲ ಸಾಕಷ್ಟು ಹೇಳ್ದೆ ನಾನು. ಅವನು ಹೇಳಿರುವಂಥ ಮಾತು ನನ್ನ ತಲೆಯಲ್ಲಿ ಇವತ್ತಿಗೂ ಕೂಡ ಇದೆ. ಅವನು ಹೇಳುವಾಗ ಅವನ ಮುಖದ ಮೇಲಿರುವಂಥ ಎಕ್ಸ್ಪ್ರೆಷನ್ ನನಗೆ ಇವತ್ತೂ ಕೂಡ ನೆನಪಿದೆ. ಅವನು ಹೇಳ್ದ, ತ್ರಿಮೂರ್ತಿ, ನಾನು ತಪ್ಪು ಮಾಡ್ತಾ ಇರೋದು ನನಗೆ ಗೊತ್ತಿಲ್ಲ ಅಂತ ನೀನು ಅನ್ಕೊಂಡಿದೀಯ? ನನಗೂ ಕೂಡ ನಿನ್ನ ಹಾಗೆ ಇವನ ಹಾಗೆ ಚೆನ್ನಾಗಿರ್ಬೇಕು ಅಂತ ಮನಸ್ಸಿನಲ್ಲಿ ಆ ಭಾವನೆ ಇಲ್ಲ ಅಂತ ಅನ್ಕೊಂಡಿದೀಯ? ನನ್ನ ಪರಿಸ್ಥಿತಿ ಜನ ನೋಡಿ ನಗ್ತಾ ಇದ್ದಾರ ಅಂತ ನನಗಿದು ಈ ವಿಷಯ ಗೊತ್ತಿಲ್ಲ ಅಂತ ನೀನು ಮಾಡಿದೀಯ? ಎಲ್ಲ ಗೊತ್ತಿದೆ ನನಗೆ. ನಾನು ಮಾಡ್ತಾ ಇರೋದು ತಪ್ಪಂತನೂ ನನಗೆ ಗೊತ್ತು. ನನ್ನ ನೋಡಿ ಜನ ನಗ್ತಾ ಇದ್ದಾರೆ, ನಗೆ ಪಾಟ್ಲಿಗೆ ಈಡಾಗಿದ್ದೀನಿ, ಇವನಿಗೆ ದೊಡ್ಡ ಕುಡುಕ ಅಂತ ಸಮಾಜ ಮಾತನಾಡ್ತಾ ಇರೋದು ನನಗೆ ಗೊತ್ತು. ಪಾಲಕರು ಪೋಷಕರು ನನ್ನಿಂದ ಅಸಹ್ಯ ಪಡ್ಕೊಳ್ಳೋಂತಾಗಿದೆ ಅಂತಲೂ ನನಗೆ ಗೊತ್ತು. ಕುಡ್ದು ಹಾಳಾಗಬೇಕು ಅಂತ ನನ್ನ ಮನಸ್ಸಿನಲ್ಲಿ ಯಾವತ್ತೂ ಇಲ್ಲ ಅಂತ. ಬಟ್ ಸ್ಟಿಲ್ ಬೆಳಗ್ಗೆ ಎದ್ದು ಕೂಡಲೇ ಅಂದ್ಕೊಂಡಿರ್ತೀನಿ, ನಿನ್ನೆ ಮಾಡಿದ್ದೀನಿ, ನಿನ್ನೆ ಲಾಸ್ಟು, ಇವತ್ತು ನಾನು ಮಾಡ್ಲಿಕ್ಕೆ ಹೋಗಲೇಬಾರ್ದು, ಇವತ್ತು ಒಂದು ತೊಟ್ಟು ಕೂಡ ಕುಡಿಯೋದಿಲ್ಲ ಅಂತ ಸಂಕಲ್ಪ ಮಾಡಿ ಸ್ನಾನ ಮಾಡಿ ಆಚೆ ಬರೋಷ್ಟರಲ್ಲಿ ಮೈಂಡ್ ಮತ್ತೆ ಆ ಕಡೆ ಜಗ್ಗುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ, ಹೋಗ್ತೀನಿ ಕುಡಿತೀನಿ ಅಂತ. ನನ್ನ ಕೈಲಿ ಏನಿದೆ ಅಂತ ಕೇಳ್ತ, ನನ್ನ ಪರಿಸ್ಥಿತಿ ಹಿಂಗಿದೆ, ನನ್ನ ಕೈಯಲ್ಲಿ ಏನಿದೆ ಅಂತ ಹೇಳುತ್ತಲ್ಲ. ಸೊ ನಾವು ಅವಾಗ ಎರಡು ಸಾವಿರದ ಎಂಟರಲ್ಲಿ ನಮ್ದು ಏನು ವಯಸ್ಸಿತ್ತು, ಹೌದಾ ಅಣ್ಣ, ಆಯ್ತಣ್ಣ ಬಿಡೋಣ, ಮದ್ ನಿಧಾನಗತಿಯಲ್ಲಿ ಬಿಡೋಣ ಅಂತಂದ ಅಂದೆ ನಾನು. ಓಕೆ ಅಂತ. This is Shukra Rahu Yuti. Shukra Rahu ಹೆಂಗೆ ಮಾಡುತ್ತೆ ಅಂದರೆ ವ್ಯಕ್ತಿಯನ್ನು ಸದಾ ಕಾಲ ಅಡಿಕ್ಷನಲ್ಲಿಡುತ್ತೆ. ಗೊತ್ತವನಿಗೆ ತಪ್ಪಿದು ಕೆಟ್ಟದ್ದು ಆರೋಗ್ಯ ಹಾಳಾಗತ್ತೆ ಎಲ್ಲ ಗೊತ್ತು, ಬಿಡಕ್ಕೆ ಬರೋದಿಲ್ಲ. ಹನ್ನೆರಡನೇ ಮನೆ ವೆರಿ ಡೇಂಜರ್, ಎರಡನೇ ಮನೆ ಎಲ್ಲಿ, ಐದನೇ ಮನೆ, ಒಂಬತ್ತನೇ ಮನೆ, ಎಂಟನೇ ಮನೆ, ಶುಕ್ರ ರಾಹು ಯುತಿ ಎಲ್ಲೇ ಇದ್ರೂ ಕೂಡ ಅವನ ದಶ ಬರಬಾರ್ದು. ಶುಕ್ರಂದು ದಶಾ ಬಂತು ಅಂದರೆ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಅಡಿಕ್ಷನ್ಗೆ ಹೋಗ್ತಾನೆ. ಸ್ಪೆಷಲಿ ಉಚ್ಚ ಶುಕ್ರ ವಿತ್ ರಾಹು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆ ವ್ಯಕ್ತಿ ಅಡಿಕ್ಷನ್ನಲ್ಲೇ ಹಾಳಾಗೋದು. ಅವನು ಇವನ್ ಅವನು ಕುಡಿದು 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 ಲಿವರ್ ಹ್ಯಾಕ್ ಡೆತ್ತು ಕೂಡ ಆಗ್ಬೋದು. ಸೊ ಆ ಲೆವೆಲಿಗೆ ಕರ್ಕೊಂಡು ಹೋಗುತ್ತೆ. ಸೊ ಮೊನ್ನೆ ಕಮೆಂಟ್ ಸೆಕ್ಷನಲ್ಲೂ ಕೂಡ ನೀವು ನೋಡಿರ್ಬೋದು, ಒಬ್ರು ಯಾರೋ ಕಮೆಂಟ್ ಮಾಡಿದರು, ಸರ್ ನೀವು ಈ ವ್ಯಕ್ತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ನಂತರ ಓಕೆ ಆಗ್ತಾನೆ ಅಂತ ಹೇಳಿದ್ರಿ ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಸೇರಿಸಿದ ಮೇಲೆ, ಸೊ ಅವನು ಚೆನ್ನಾಗಾಗಿಲ್ಲ, ಮತ್ತಿಷ್ಟು ಉಲ್ಟಾ ಹೆಚ್ಚಿಗೆ ಕುಡಿಯೋಕ್ಕೆ ಶುರು ಮಾಡಿದೆ, ಇವನ್ ಭಿಕ್ಷೆ ಬೇಡ್ಕೊಂಡು ಕೂಡ ತಿನ್ನೋಕ್ಕೆ ಶುರು ಮಾಡಿದ್ದಾನೆ ಅಂತ ಕಮೆಂಟಲ್ಲಿ ಹಾಕಿದರು. ಅಂದರೆ ನನ್ನ ಆಸ್ಟ್ರಾಲಜಿಕಲ್ ಪ್ರಿಡಿಕ್ಷನ್ಸ್ ರಾಂಗ್ ಆಯಿತು ಅಂತ ಅವ್ರು ಹೇಳಿದ್ರು. ನಾನು ಹೌದಾ ಅಂಥೇಳಿ ಇನ್ನೊಂದು ಸರಿ ತೆಗೆದು ನೋಡಿದೆ. ಇನ್ನೊಂದು ಸರಿ ತೆಗೆದು ನೋಡಿದಾಗ ನಾನು ಅವಾಗ ಏನು ಹೇಳಿದೆ ನನಗೆ ನೆನಪಿರಲಿಲ್ಲ. ನನಗೂ ಕೂಡ ಹೆಂಗಿರುತ್ತೆ ಅಂದರೆ ಪಾಲಕರಿಗೆ ಪೋಷಕರಿಗೆ ಭಾಳ ಮನಸ್ಸಿಗೆ ನೋವು ಮಾಡಬಾರ್ದು ಅಂತಲೂ ಕೂಡ, ಯಾಕಂದರೆ ಆ ವ್ಯಕ್ತಿದು ಬಹುಶಃ ನನಗನ್ಸಿದ ಮಟ್ಟಿಗೆ ರಾಹು ಮಹಾದಶ ಎಂಡಾಗಿ ಗುರು ಮಹಾದಶ ಸ್ಟಾರ್ಟ್ ಆಗ್ತಾ ಇತ್ತು. ನಾನು ಮೊನ್ನೆ ಚೆಕ್ ಮಾಡಿದೆ.
ಸೊ ನಾನು ಹೇಳಿರ್ಬೋದು, ಗುರು ಮಹಾದಶೆ ಬರ್ತಾ ಇದೆ, ಗುರು ಮಹಾದಶೆಯಲ್ಲಿ ಚೆನ್ನಾಗಿ ಆಗ್ತಾನೆ ಅನ್ನೋದೊಂದು ನನಗೂ ನಂಬಿಕೆ, ಒಂದು ಆತ್ಮವಿಶ್ವಾಸ ಒಳಗಡೆ ಇತ್ತು. ಸೊ ಆ ಕಾರಣಕ್ಕೆ April two thousand twenty four ನಂತರ ಈ ವ್ಯಕ್ತಿದು ಗುರು ಮಹಾದಶೆ ಸ್ಟಾರ್ಟ್ ಆಗುತ್ತೆ, ಅವ್ನು ಚೆನ್ನಾಗಿ ಆಗ್ತಾನೆ ಅಂತ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೆ. ಸೊ ಆ ಕಾರಣಕ್ಕೆ ಅವರನ್ನು ಒಯ್ದು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಸೇರಿಸಿದ್ರು. ಆಮೇಲೆ ಆಚೆ ಬಂದ ಮೇಲೆ ಮತ್ತೆ ಅದನ್ನೇ ಶುರು ಮಾಡ್ದೆ. ಆಮೇಲೆ ನಾನು ಜಾತಕ ಓಪನ್ ಮಾಡಿದಾಗ ಶುಕ್ರ ರಾಹು ಯುತಿ ಇದೆ, ಶುಕ್ರ ಎಕ್ಸಾಲ್ಟೆಡ್ ಇದ್ದಾನೆ ರಾಹು ಜೊತೆ ಮೂರನೇ ಮನೆಯಲ್ಲಿ. ಮತ್ತು ಇದಿಷ್ಟೇ ಇದ್ರೆ ಅವ್ನು ಚೆನ್ನಾಗಾಗ್ತಿದ್ದ. ಬಟ್ ಪ್ರಾಬ್ಲಮ್ ಏನಾಗಿದೆ ಅಂದರೆ ಅದ್ರ ಉಲ್ಟಾ ಅಪೋಸಿಟ್ ಮನೆಯಲ್ಲಿ ಚಂದ್ರಕೇತು ಯುತಿ ಇದೆ. ಚಂದ್ರಕೇತು ಈ ಕಡೆ ಯುತಿ ಇದ್ದಾಗ ಏನಾಗುತ್ತೆ ಗೊತ್ತಾ, ಮನುಷ್ಯನ ಮೈಂಡೇ ಬ್ಲ್ಯಾಂಕ್ ಆಗುತ್ತೆ. ನಾನು ಒಳ್ಳೆಯವನಾಗಬೇಕು, ನಾನು ಚೆನ್ನಾಗಾಗಬೇಕು ಅಂತ ಮನ್ಸಿಗೆ ಬರೋದೇ ಇಲ್ಲ. ಯಾಕಂದರೆ ಮೈಂಡ್ ಕಂಪ್ಲೀಟ್ಲಿ ಬ್ಲ್ಯಾಂಕ್ ಆಗಿಬಿಡುತ್ತೆ, ಒಂದು ಮನೋರೋಗಿ ಆಗಿಬಿಡ್ತಾನೆ. ಸೊ ಹೀಗಾಗಿ ಏನಿದೆ, ಶುಕ್ರ ರಾಹು ಅಲ್ಲಿ ಡ್ಯಾಮೇಜ್ ಮಾಡಿದೆ, ಅದು ಇತ್ತಂದ್ರೆ ಸ್ವಲ್ಪ ಬದಲಾವಣೆ ಆಗ್ತಿದ್ದೆ ನಾವು. ಈ ಕಡೆ ಮನೆಯಲ್ಲಿ ಚಂದ್ರಮ ಕೇತುನು ಕೂಡ ಯುತಿ ಇದೆ. ಸೊ ಹೀಗಾಗಿ ಮೈಂಡ್ ಕಂಪ್ಲೀಟ್ಲಿ ಇದಾಗ್ಬಿಡುತ್ತೆ. ನನ್ನ ಪ್ರಕಾರ ಉಚ್ಚ ಶುಕ್ರಕ್ಕಿಂತ ನೀಚ ಶುಕ್ರ ತುಂಬ ಚೆನ್ನಾಗಿರುತ್ತೆ. ಇವನ್ ಶುಕ್ರ ರಾಹು ಜೊತೆಯಲ್ಲಿದ್ದಾಗ ವೀರ್ಯಾಣುವಿನ ಸಮಸ್ಯೆ ಕೂಡ ಬರ್ಬೋದು, ನೆನ್ಪಿಟ್ಕೊಳ್ಳಿ. ನೀವು ಹೊಸದಾಗಿ ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ, ಅವನ ಜಾತಕದಲ್ಲಿ ಶುಕ್ರ ರಾಹು ಯುತಿ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವನ ಸೆಮನ್ ಅನಲೈಸಿಸ್ ಒಳಪಡಲೇಬೇಕು. ಇವನ್ ಶುಕ್ರ ಶನಿ ಕೂಡ ಇದ್ದರೂ ಕೂಡ. ಸೊ ಉಚ್ಚ ಶುಕ್ರನ್ಕಿಂತ ನೀಚ ಶುಕ್ರ ತುಂಬ ಚೆನ್ನಾಗಿದೆ. ನೀಚ ಶುಕ್ರ ಎಲ್ಲಿ ಆಗ್ತಾನೆ ಅಂದರೆ ಬುಧನ ರಾಶಿಯಲ್ಲಿ ನೀಚ ಆಗ್ತಾನೆ, ಕನ್ಯಾ ರಾಶಿಯಲ್ಲಿ. ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಿದ್ದಾಗ ಅಕಸ್ಮಾತ್ ಇವತ್ತು ಬೆಳಿಗ್ಗೆ ಅಥವಾ ಇವತ್ತೊಂದು ಒಂದು ಕ್ವಾರ್ಟರ್, ಒಂದೂವರೆ ಕ್ವಾರ್ಟರ್ ಅವನೇನಾದರೂ ಕುಡಿದ್ರೆ ಮರುದಿನ ಬೆಳಿಗ್ಗೆ ಅವನು ವಿಚಾರ ಮಾಡ್ತಾನೆ, ನಿನ್ನೆ ಜಾಸ್ತಿ ಆಯ್ತಪ್ಪ, ಅತೀ ಆಯಿತು, ಇದು ನನ್ನ ಹೆಲ್ತ್ ಮೇಲೆ, ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ, ನಾನು ಇದನ್ನು ಬಿಡಲೇಬೇಕು. ಯಾಕಂದರೆ ಬುಧ ಬುಧನ ಮನೆಯಲ್ಲಿದ್ದಾನೆ, ಬುಧ ಬುದ್ಧಿ ಬುದ್ಧಿ ಯೂಸ್ ಮಾಡ್ತಾನೆ. ಯಾವುದೂ ಕೂಡ ಅತಿಯಾಗಿ ಮಾಡಕ್ಕೆ ಬಿಡೋದಿಲ್ಲ. ನೀಚ ಶುಕ್ರ ಭಾಳ ಕ್ಯಾಲ್ಕುಲೇಟಿವ್ ಆಗ್ತಾನೆ, ಥಿಂಕ್ ಮಾಡ್ತಾನೆ, ಇದರದ ನಕಾರಾತ್ಮಕ ಪರಿಣಾಮಗಳು ನನ್ನ ಮೇಲೆ ಏನಾಗಬಹುದು ಅನ್ನೋದು ವಿಚಾರ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾಕಂದರೆ ಬುಧನ ರಾಶಿಯಲ್ಲಿ ಶುಕ್ರ ಇದ್ದಾನೆ. ಸೊ ಉಚ್ಚ ಶುಕ್ರನ್ಕಿಂತ ನೀಚ ಶುಕ್ರ ಬೆಸ್ಟ್. ಬೇರೆ ಎಲ್ಲ ಉಚ್ಚ ಇರ್ಬೋದು, ಅವೆಲ್ಲ ಬೆಸ್ಟ್. ಬಟ್ ಶುಕ್ರನ ವಿಷಯ ಬಂದಾಗ ಶುಕ್ರ ನೀಚ ಇದ್ದರೆ ಬೆಸ್ಟ್ ರಿಸಲ್ಟ್ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಆಮೇಲೆ ಪ್ರೊಫೆಷನ್ ಇದರಲ್ಲೂ ಕೂಡ ಭಾರಿ ಭಾರಿ ತಲೆ ಓಡಿಸ್ಲಿಕ್ಕೆ ಶುರು ಮಾಡ್ತಾನೆ. ಉಚ್ಚ ಶುಕ್ರನಿದ್ದಾಗ ಲೇಜಿ ಆಗ್ತಾನೆ, ಎಲ್ಲ ಕೂತಲ್ಲೇ ಬರಬೇಕು ಅನ್ನೋದು ಬರುತ್ತೆ. ಶು ಶುಕ್ರ ಉಚ್ಚನಿದ್ದಾಗ ಒಂದು ಶ್ರೀಮಂತರ ಮನೆಯಲ್ಲಿ ಜನನ ಆಗ್ಬೋದು, ಇಲ್ಲ ಅಂತಿಲ್ಲ, ಬಟ್ ಅದು ಮುಂದುವರ್ಸಲ್ಲ ಅವನು. ಇದೇ ಅಲ್ಲಪ್ಪ ಬಿಟ್ಟು ಬಿಡು, ಅದನ್ನಲ್ಲೇ ಮಾಡ್ಕೊಂತ ಹೋಗೋಣ ಅಂತ ಈ ರೀತಿಯಾದ ಒಂದು ಭಾವನೆ ಬರ್ಬೋದು. ಬಟ್ ನೀಚ ಶುಕ್ರ ಇದ್ದವನು ಅದನ್ನು ಹೆಚ್ಚಿಗೆ ಮಾಡ್ತಾ ಹೋಗ್ತಾನೆ, ಬೆಳೆಸ್ತಾ ಹೋಗ್ತಾನೆ. ಯಾಕಂದರೆ ಬುದ್ಧಿ ಯೂಸ್ ಮಾಡ್ತಾನೆ. ಬುದ್ಧಿಯ ಮನೆಯಲ್ಲಿ ಶುಕ್ರ ಕೂತಿರುವಾಗ ಹಂಡ್ರೆಡ್ ಪರ್ಸೆಂಟ್ ವ್ಯಕ್ತಿ ಭಾಳ ಕ್ಯಾಲ್ಕುಲೇಟಿವ್ ಆಗ್ತಾನೆ, ಪರ್ಫೆಕ್ಷನ್ ಕಡೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಒಟ್ಟಾರೆ ನೀಚ ಶುಕ್ರ is better than ಉಚ್ಚ ಶುಕ್ರ.